ಆನೇಕಲ್ ಪಟ್ಟಣದಲ್ಲಿ ರಸ್ತೆ ಬದಿಗಳಲ್ಲಿ ಕಸ ಸುರಿಯುವುದನ್ನ ತಡೆಯಲು ಪುರಸಭೆಯು ವಿನೂತನ ಕ್ರಮ ಕೈಗೊಂಡಿದೆ. ರಸ್ತೆ ಬದಿಯಲ್ಲಿ ಕಸ ಸುರಿಯುತ್ತಿದ್ದವರಿಗೆ ಪುರಸಭೆ ಸಿಬ್ಬಂದಿ ಹಾರ ಹಾಕಿ ಶಾಲು ಹೊದಿಸಿ ಸನ್ಮಾನಿಸುವ ಮೂಲಕ ಜಾಗೃತಿ ಮೂಡಿಸಿದ್ದಾರೆ. ಜೊತೆಗೆ ಕಸವನ್ನು ಅವರ ಕೈಯಿಂದಲೇ ಎತ್ತಿಸಿ ಸ್ವಚ್ಛಗೊಳಿಸುವಂತೆ ಮಾಡಿದರು. ಆನೇಕಲ್ ಪುರಸಭಾ ವ್ಯಾಪ್ತಿಯಲ್ಲಿ ಕಸ ನಿರ್ವಹಣೆ ದೊಡ್ಡ ಸಮಸ್ಯೆಯಾಗಿದೆ. ಇದನ್ನ ನಿಯಂತ್ರಿಸಲು ಪುರಸಭೆ ಹಲವು ಕ್ರಮಗಳನ್ನು ಕೈಗೊಂಡಿದೆ. ಕಸ ವಿಂಗಡಣೆಯಾಗಿ ಪ್ರಮುಖ ರಸ್ತೆಗಳಲ್ಲಿ ಕಬ್ಬಿಣದ ಬಾಕ್ಸ್ ಅಳವಡಿಸಲಾಗಿದೆ. ಅಲ್ಲದೆ ಕಸ ಹಾಕಬಾರದೆಂದು ಫಲಕಗಳನ್ನು ಹಾಕಲಾಗಿದೆ. ಆದರೂ ಕೆಲವರು ರಸ್ತೆ ಬದಿಯಲ್ಲಿ ಕಸ ಹಾಕುತ್ತಿರುವುದರಿಂದ ಈ ರೀತಿಯ ವಿಶಿಷ್ಟ ಕ್ರಮ ಕೈಗೊಳ್ಳಲಾಗಿದೆ. ಮುಂದಿನ ದಿನಗಳಲ್ಲಿ ಕಸ ಸುರಿಯುವವರ ಚಿತ್ರಗಳನ್ನು ಮಾಹಿತಿ ಫಲಕಗಳನ್ನಾಗಿ ಮಾಡಿ ಪಟ್ಟಣದ ಪ್ರಮುಖ ವೃತ್ತಗಳಲ್ಲಿ ಹಾಕಲಾಗುವುದು ಎಂದು ಪುರಸಭೆ ಸಿಬ್ಬಂದಿ ತಿಳಿಸಿದ್ದಾರೆ. ಮಾತನಾಡಿ, ಸ್ವಚ್ಛತೆಗೆ ಸಾರ್ವಜನಿಕರ ಸಹಕಾರ ಅಗತ್ಯ. ನಮ್ಮ ಮನೆ ಮಾತ್ರ ಸ್ವಚ್ಛವಾಗಿದ್ದರೆ ಸಾಲದು, ರಸ್ತೆ ಬದಿಗಳು ಸ್ವಚ್ಛವಾಗಿಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಸ್ವಚ್ಛತೆ ಕಾಪಾಡುವಂತೆ ಹಲವು ಬಾರಿ ಸೂಚನೆ ನೀಡಿದರೂ ಮುಖ್ಯ ರಸ್ತೆಗಳಲ್ಲಿ ಕಸ ಹಾಕುವುದರಿಂದ ಪಟ್ಟಣದ ಸೌಂದರ್ಯಕ್ಕೆ ಧಕ್ಕೆಯಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಸನ್ಮಾನದ ಮೂಲಕ ಜಾಗೃತಿ ಮೂಡಿಸಲಾಗಿದೆ. ಅಲ್ಲದೆ ಮುಂದೆ ಕಸ ಸುರಿಯುವವರಿಗೆ ಐನೂರು ರೂಪಾಯಿ ದಂಡ ವಿಧಿಸಲು ಮತ್ತು ಕಸ ಹಾಕುವ ಸ್ಥಳಗಳಲ್ಲಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಲು ನಿರ್ಧರಿಸಲಾಗಿದೆ. ಕಸ ಹಾಕಿದವರ ಮನೆಯ ಮುಂದೆಯೇ ಕಸ ಹಾಕಿಸುವ ಕ್ರಮ ಕೈಗೊಳ್ಳಲಾಗುವುದು ಎಂದು ಅವರು ಹೇಳಿದರು. ರಸ್ತೆ ಬದಿಗಳಲ್ಲಿ ಕಸ ಎಸೆಯುವವರು ಎಚ್ಚೆತ್ತುಕೊಂಡು ತಮ್ಮ ಮನೆಗಳ ಬಳಿ ಬರುವ ಪುರಸಭೆ ವಾಹನಗಳಿಗೆ ಕಸ ನೀಡಬೇಕೆಂದು ಪುರಸಭೆ ಆಶಿಸಿದೆ.
ಅವ್ರಿಗೆ ಹೇಳಿ.
एक दिन छोड़ के हाथ देना था।
ಕಸ ಇಲ್ಲಿ ಹಾಕ್ಬಾರ್ದು ಅಂತ ಹೇಳಿಲ್ವಾ? ಕಸ ಇಲ್ಲಿ ಹಾಕ್ಬಾರ್ದು.
ಹಾಕ್ಬಾರ್ದಾ? ಎದ್ಬಿಡ್ತೀನಿ ಬಿಡಿ.
ಎತ್ಕೊಳ್ಳಿ, ಎತ್ಕೊಳ್ಳಿ, ಇರು.
ಅಲ್ಲ, ಎದ್ಬಿಡ್ತೀನಿ ಬಿಡಿ, ಪರವಾಗಿಲ್ಲ.
ಇರಿ ಇರಿ. ಇರಿ ಇರಿ.
ವಿಡಿಯೋ ಮೇಡಮ್, ಎತ್ಕೊಳ್ಳಿ. ಅದು ವಿಡಿಯೋ ಮಾಡಿ, ಯಾವ್ದು ವಿಡಿಯೋ
ಅಲ್ಲ, ಇಲ್ಲಿ ಹಾಕ್ತಾ ಇದ್ರು, ಅದಕ್ಕೆ ನಾನು ಹಾಕ್ದೆ.
ಅಲ್ಲಿ ಹಾಕ್ಬಾರ್ದು, ಪಾಯಿಂಟ್ಸ್ ಅಲ್ಲಿ ಇದೆ ಅಲ್ವಾ?
ಬೇರೆ ಯಾರೋ ಇನ್ನೊಂದು ಮಾಡ್ತಾರೆ, ಅದು ನೀವು ಮಾಡ್ತಾರೆ ಯಜಮಾನ್ರೆ, ವಯಸ್ಸಲ್ಲಿ ದೊಡ್ಡವರು.
ಹೌದು ಹೌದು, ನಮ್ಗೆ ಇಲ್ಲಿ ಹಾಕಿದಾರೆ, ಅದಕ್ಕೆ ನಾನು ಹಾಕ್ದೆ.
ಹಾಕೊಳ್ಳಿ, ಒಳ್ಳೆ ಕೆಲಸ ಮಾಡ್ತಾರೆ, ವಾಪಸ್ ಎತ್ಕೊಂಡು.
ವಿಡಿಯೋ.
ಅದು ಗಾಡಿ ಬರ್ಲಿಲ್ಲ.
ಜಿ ಪಿ ಎಸ್ ಎಲ್ಲ.
ಬಂದಿಲ್ಲ ಅಂದ್ರೆ ವೆಯ್ಟ್ ಮಾಡ್ಬೇಕು.
ಅದಕ್ಕೆ ಇದೇ ತೊಂದರೆ ಇಲ್ಲ ಸ್ವಾಮಿ ನಮಗೆ, ಅದೇ ಕೆಲಸ.
ಇವರು ತಗೊಂಡ್ ಹೋಗ್ತಿದಾರೆ.
ಬನ್ನಿ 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 ಬನ್ನಿ, ಅಲ್ಲಿ ಹಿಡ್ಕೋ, ಏ, ಯಜಮಾನ್ ಹಿಡ್ಕೋ ಅವ್ರನ್ನು.
ಅಲ್ಲೇ ಬರ್ತೀನಿ, ಗಾಡಿ ಬರ್ತೀನಿ.
ಇರು, ಒಂದ್ ನಿಮಿಷ ಇರಿ ಯಜಮಾನ್ರೆ, ಇರಿ. ಹಂಗೆ ನಿಂತ್ಕೊಳ್ಳಿ, ತಿರುಗಿ. ಆರ್ ಆರ್ ಹಾಕಮ್ಮ ಯಜಮಾನ್ರು.
ಎಲ್ಲ ಎತ್ಕೊಂಡು ಹೋಗ್ತೀನಿ.
ಆರ್ ಹಾಕ್.
ಏ, ಬ್ಯಾಗ್ ಇಡು ಅಲ್ಲಿ.
ಹಾಕೊಳ್ಳಿ ಯಜಮಾನ್ರೆ, ಇಲ್ಲ ಒಳ್ಳೆ ಕೆಲಸ ಮಾಡ್ತಾರೆ, ಹಾಕೊಳ್ಳಿ. ಇಲ್ಲ, ಏನು ತೊಂದರೆ ಆಗಲ್ಲ.
ಕೈಲಿ ನೋವು.
ಏನು ಏನು ಆಗಲ್ಲ, ಒಳ್ಳೆ ಕೆಲಸ ಮಾಡ್ತಾರೆ, ಹಾಕೊಳ್ಳಿ. ಒಳ್ಳೆ ಕೆಲಸ ಹಾಕ್ಬಾರ್ದು.
ಅದೇ ಮಾಡಿ ಯಾರಿಗೊಬ್ರು ತೊಂದರೆ ಕೊಡೋದು.
ಆಯ್ತು ಆಯ್ತು ಆಯ್ತು, ಏನು ತೊಂದರೆ ಆಗಲ್ಲ, ಹಾಕೊಳ್ಳಿ.
ಅದೇ ಬನ್ನಿ. ಏನು ಇಲ್ಲಿ ಹಾಕ್ತಾ ಇದ್ರು.
ಆಯ್ತು, ಇನ್ಮೇಲೆ ಹಾಕ್ಬೇಡ್ರಿ.
ಹಾಕ್ ಹಾಕಲ್ಲ.
ಹಾ, ತಗೊಳ್ಳಿ, ಎತ್ಕೊಂಡು ಹೋಗಿ, ಮನೆ ಹತ್ರ ಗಾಡಿಗೆ ಹಾಕ್ಬೋದು.
ದಯವಿಟ್ಟು.
ನಾನು ಮಾಡ್ಕೊಂತೀನಿ ಬಿಡು.
ಈ ಸೈಡ್ ಬನ್ನಿ, ಸೈಡ್ ಬನ್ನಿ.